ವಿಷ ಹಾಕಿದ ಅನ್ನ ಉಣಸು ಮುಂದಾಗ ತಾಯಿಯ ಪ್ರೀತಿ ಎಂಥದ್ದು ಅಂತ ಕೇಳಿದ್ರ ನಾಲಿಗೆಗೆ ವಿಷನ ಹತ್ತಲಿಲ್ಲ ಹುಡುಗಗ. ತಾಯಿ ಹೆಂಗ ತುತ್ತು ಮಾಡಿ ಉಣಿಸ್ತಾಳ ಹಂಗ ಉಣ್ತು ಹುಡುಗ. ಅಷ್ಟು ಖುಷಿ ಆಯ್ತ ಹುಡುಗ. ತಾಟಿನ ತುಂಬೆಲ್ಲ ವಿಷದ ಅನ್ನ ಉಣಿಸಿದ್ಲ ಹುಡುಗಗ. ಹುಡುಗ ಉಣತು. ತನ್ನ ಸೆರಗು ತಗೊಂಡು ಆ ಹುಡುಗನ ಬಾಯಿ ಒರೆಸಿದ್ಲು. ಮಗ ಕೈ ತಕೊಂಡು ಬಾ ಮಗ ಅಂದ್ಲು. ಹೊರಗೆ ಹೋಗಿ ಹುಡುಗ ಕೈ ತಕ್ಕೊಂತು. ಯಪ್ಪ ಇಲ್ಲೇ ಕುಂದ್ರು ಬಟ್ಟಿ ತೊಳಿತೀನಿ ಅಂತ ಎರಡು ಬಟ್ಟಿ ತಗೊಂಡು ಹೊರಗೆ ಹೋದ್ಲು. ಆ ಹುಡುಗ ಆಡ್ಕೊಂತೆ ಕುಂತಿತ್ತು. ಆ ಹುಡುಗ ಅಂತಿತ್ತು ಮನಸ್ಸಿನ್ಯಾಗ, ನಮ್ಮವ್ವ ನನ್ನ ಮ್ಯಾಗ ಪ್ರೀತಿ ಅದಾಳ, ನಮ್ಮವ್ವ ನನ್ನ ಮ್ಯಾಗ ಜೀವ ಅದಾಳ, ಹಡದವ್ವ ನನ್ನ ಪ್ರೀತಿ ಮಾಡಾಕತ್ತಾಳ ಅಂತ ಆ ಹುಡುಗಿತ್ತು. ಅರ್ಧ ತಾಸಾಗಿತ್ತು. ಎರಡು ಬಟ್ಟಿ ಒಕ್ಕೊಂಡು ಒಳಗೆ ಬಂದ್ಲು ತಾಯಿ. ಯಾಕೋ ಹೊಟ್ಟೆಯಾಗ ಬಹಳ ಕಸಿವಿಸಿ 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 ಸಂಕಟ ಆಗಾಕತ್ತ ಹುಡುಗಗ. ಆ ಹುಡುಗ ಹೊಟ್ಟೆ ಹಿಡಿದು, ಅವ್ವ ನನಗೆ ಯಾಕೋ ಸಂಕಟ ಆಗಾಕತ್ತೈತವ್ವ, ಅವ್ವ ನನಗೆ ಯಾಕೋ ಹೊಟ್ಟೆಯಾಗ ಚುಚ್ಚದಂಗ ಆಗಾಕತ್ತೈತೆ ಅವ್ವ ಅಂತ ಆ ಹುಡುಗ ಅಂದ್ರ ಈ ಹೆಣ್ಮಗಳು ಬಂದು ಕೈಯಾಗಿನ ಬಟ್ಟು ಮುರಿತಾಳ ಅವನ ಮುಂದ. ಎಂತಿಂತವ್ರಿಗೆ ಸಾವು ಬರ್ತೈತಿ, ನಿನ್ನಂತವಂಗೆ ಯಾಕೆ ಬರಬಾರ್ದು ಅಯ್ಯಪ್ಪ? ಹೋಗ್ಲಿ ಅಂತ ವಿಷ ಹಾಕಿ ನೀವು ಊಟದಾಗ ಅರ್ಧ ತಾಸಾದ್ರೂ ನಿನ್ನ ಹೆಣ ಹೋಗಬಲ್ದು, ನಿನ್ನಂತಾಕಿನ ತಗೊಂಡು ನಾ ಎಂತ ಕರ್ಮ ಮಾಡ್ಲಿ ಯಪ್ಪ, ನಿನಗೆ ಯಾವಾಗ ಸಾವು ಬರ್ತೈತೆ, ನಿನಗೆ ಯಾವಾಗ ಸಾಯ್ತಿದೆ ಅಂತಾಳ ಮಗನ ಮುಂದೆ ಕುಂತು. ಆ ಮಗ ಅಂತದ, ಅವ್ವ ನಿನ್ನ ಕಾಲು ಹಿಡ್ಕೊಂತೀನಿ ಅವ್ವ, ನನಗೇನು ಮಾಡಬೇಡವ್ವ, ಅವ್ವ ನನಗೆ ಭಾಳ ಸಂಕಟ ಆಗಾಕತ್ತೈತವ್ವ, ಅವ್ವ ನನಗೆ ಇಲ್ಲಿ ತ್ರಾಸಾಗಕತ್ತೈತವ್ವ. ನಿಮಗೆ ಹೇಳ್ತೀನಿ, ಇಷ್ಟು ಅಳುವುದ್ರೊಳಗ ಆ ಮನುಷ್ಯ ಬಂದ ಸತ್ನನವ, ಇನ್ನ ಒದ್ದಾಡಕತ್ತಾನ ನೋಡು. ಅವ್ವ ನಿನಗೆಂದೂ ಕಾಡಂಗಿಲ್ಲವ್ವ, ನಿನ್ಗೇನು ಬಿಡಂಗಿಲ್ಲವ್ವ, ನಿನ್ನ ಕಾಲು ಹಿಡ್ಕೊಂತೀನವ್ವ, ನನ್ನ ಉಳಿಸು ಅಂತ ತಿಳ್ಕೊಂಡು ದೇಕಕ್ಕೊಂತ ಹೊಟ್ಟಿ ದೇಕಕ್ಕೊಂತ ತಾಯಿ ಕಾಲ ಬಲಿ ಬಂದು ತಲೆ ಇಟ್ರ ಹಡದ ತಾಯಿ ಜಾಡಿಸಿ ತಲೆಗೆ ಒದಿತಾಳ್ರಿ. ಐದು ವರ್ಷದ ಕೂಸಿಗೆ ಹಂಗಾಗಿರ್ಬಾರ್ದು ಆ ಕೂಸಿಗೆ. ದೂರ ಹೋಗಿ ಬಿತ್ತ ಹುಡುಗ. ಅವ್ವ ನಾ ಸಾಯ್ತೀನವ್ವ, ನನಗೆ ಸಂಕಟ ಆಗಾಕತ್ತೈತವ್ವ, ನಿನ್ನ ಕಾಲು ಹಿಡ್ಕೊಂತೀನವ್ವ, ನನ್ನ ಉಳಿಸವ್ವ ಅಂತ ತಿಳ್ಕೊಂಡು ಅವ್ವ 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 ಅಂದ್ರು ಸಹಿತ ತಾಯಿ ಮನಸ್ಸು ಕರಗಲಿಲ್ಲ. ಅವ ಅಂದ, ಏ ಇದು ಏನು ಒದರ್ತೈತಿ, ಎತ್ತಿ ಆ ಕೋಣ್ಯಾಗ ಹಾಕಿ ಕೀಲಿ ಹಾಕಿದನ್ನ ಅಂದ. ಇಬ್ರು ಕೂಡಿ ಆ ಹುಡುಗನ ಎತ್ತಿ ಕೋಣ್ಯಾಗ ಹಾಕಿದ್ರು. ಹೆಂಗ್ಯಂಗ ಟೈಮ್ ಕಳೀತದ ಹಂಗ ವಿಷ ಮೈಯಾಗ ಏರಾಕತ್ತು, ಜೀವ ಹೋಗಂಗ ಸಂಕಟ ಆಗಾಕತ್ತು, ಒದರ್ಬೇಕಂದ್ರ ಧ್ವನಿನೇ ಹೋಯ್ತು, ಒದ್ದಾಡ್ಬೇಕಾದ್ರೆ ಕೈಕಾಲು ಸ್ವಾಧೀನ ಹೋಯ್ತು, ಕಣ್ಣಾಗ ನೀರು ಒಂದೇ ಆ ಹುಡುಗಗ. ಅವನ ಮನಸ್ಸಿನ್ಯಾಗ ಅನಿಸ್ತು, ಹಡದ ಅವ್ವಂತರೂ ಬರಂಗಿಲ್ಲ, ನನ್ನ ಪಡೆದಂತಾಕಿ ನನಗೆ ಈ ಭೂಮಿಗೆ ಕೊಟ್ಟಂತಾಕಿ ನನ್ನ ಅವ್ವ ದಾನಮ್ಮ ಬಂದಾಳು ಅಂತ ತಿಳಿದು ಆ ಹುಡುಗ ಮನಸ್ಸಿನೊಳಗ ದಾನಮ್ಮ ಅಂತ ಚೀರಿದ ಆ ಹುಡುಗ.
ಅಷ್ಟೊತ್ತಿಗೆ ದಾನಮ್ಮ ಎಲ್ಲಿದ್ಲು ಅಂತಂದ್ರ ಆಂಧ್ರದ ಕರ್ನೂಲು ಜಿಲ್ಲೆಯ ಆದೋನಿ ಪಟ್ಟಣದೊಳಗೆ ದಾನಮ್ಮ ಸೋಮಲಿಂಗರಿದ್ರು. ಘಟನೆ ನಡೆದಿದ್ದೆಲ್ಲಿ? ಬಳ್ಳಾರಿ ಜಿಲ್ಲೆ ಹಾಲ್ವಿಯೊಳಗ ಘಟನೆ ನಡೆದದ. ದಾನಮ್ಮ ಸೋಮಲಿಂಗರು ಎಲ್ಲಿದಾರ? ಅಲ್ಲಿಂದ ಎರಡು ನೂರು ಕಿಲೋಮೀಟರ್ ದೂರದೊಳಗ ಕರ್ನೂಲು ಜಿಲ್ಲೆ ಆದೋನಿಯ ಪಟ್ಟಣದೊಳಗ ದಾನಮ್ಮ ಸೋಮಲಿಂಗರದಾರ. ಈ ಹುಡುಗ ಅಂತಃಕರಣದ ಕೂಗ, ಕರುಳಿನ ಕೂಗ, ಮನಸ್ಸಿನೊಳಗ ಬಾಯಾಗ ಮಾತೇ ಹೋಗಿ ಬಿಟ್ಟಾವ. ದೇಹ ನೀಲಿ ಬಣ್ಣಕ್ಕೆ ತಿರುಗಾಕತ್ತದ, ದೇಹ ನೀಲಿ ಬಣ್ಣಕ್ಕೆ ತಿರುಗಾಕತ್ತದ. ಮನಸ್ಸಿನೊಳಗ ಯವ್ವಾ ನಿನ್ನ ಬಿಟ್ರೆ ಈ ಜಗತ್ತಿನೊಳಗ ನಾನು ಯಾರು ಕಾಪಾಡ್ಲಾರ ತಾಯಿ, ನಿನ್ನಂತ್ರೂ ಒಮ್ಮೆ ನೋಡಿಲ್ಲ, ಸಾಯುವುದ್ರೊಳಗ ಒಂದು ಸಲ ದರ್ಶನ ಕೊಡು ಯವ್ವಾ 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 ಅಂತ ತಿಳ್ಕೊಂಡ ಆ ಹುಡುಗ ಚೀರು ಮುಂದಾಗ ಆ ಮಲಗಿರುವಂತ ಹುಡುಗ ಹಿಂಗ ತಲೆ ಮೇಲೆ ಕೈಯಾಡಿಸ್ದಂಗಾಯ್ತು, ತಲೆ ಮೇಲೆ ಕೈಯಾಡಿಸ್ದಂಗಾಯ್ತು. ಕಣ್ಣು ತೆಗೆದು ಹಿಂಗ ನೋಡ್ತದ, ಕಣ್ಣು ಮಂಜು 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 ಹೊಡ್ಯಾಕತ್ತಾವ. ಕಣ್ಣಿಗೆ ಮುಂದೆ ಕುಂತವ್ರು ಕಾಣವಲ್ಲಾಗ್ಯಾರ, ಯಾರು ಅಂತ ಗೊತ್ತಾಗವಲ್ದು. ಆ ಹುಡುಗ ಹಿಂಗ ಇಲ್ಲಿ ಕೈ ಮಾಡ್ತದ, ಅವ್ವ ಇಲ್ಲಿ ವಾರಾಗೈತವ್ವ, ಇಲ್ಲಿ ಕೈಯಾಡ್ಸವ್ವ ಅಂತು. ಇಲ್ಲಿ ಕೈಯಾಡಿಸಿದ್ಲು, ಕೈಯಾಡಿಸಿದ್ಗಳೇ ಸಣ್ಣಗ ಅವ್ವ ಅಂತದ ಹುಡುಗ, ಅವ್ವ ಅಂತು. ಯವ್ವ ನನಗೆ ಯಾರದ್ರಿ ಕಾಣವಲ್ದಾಗ್ಯದವ್ವ ಅಂತಂದ್ರ ಹಿಂಗ ಮೋತಿ ಮ್ಯಾಲೆ ಕೈಯಾಡಿಸಿದ್ರೆ ಕಣ್ಣು ತೆಗದ ಮೂರು ಬಳ್ಳು ವಿಭೂತಿ, ಹಣಿ ತುಂಬ ಪುಡಿ ಕುಂಕುಮ, ಹದಿನೆಂಟು ಮೊಳದ ಕರಿ ಸೀರೆ ಉಟ್ಕೊಂಡು ತಲೆ ತುಂಬ ಸೆರಗ ಹಾಕೊಂಡು ಮೂಗಿನೊಳಗ ಐದು ಬಣ್ಣದ ನತ್ತನ ಇಟ್ಟುಕೊಂಡು ತಾಯಿ ಕುಂತಾಳ. ಆಕೆ ಯಾರು ಅಂದ್ರೆ ಸಾಕ್ಷಾತ್ ದಾನಮ್ಮನೇ ಬಂದಾಳ.
ದಾನೇಶ್ವರಿ ಮತ.
ನೀ ಯಾರು ಅಂತ ಕೇಳ್ತಾ ಹುಡುಗ, ಒಮ್ಮೆ ದಾನಮ್ಮನ ನೋಡೇ ಇಲ್ಲವ, ಒಮ್ಮೆ ದಾನಮ್ಮನ ನೋಡೇ ಇಲ್ಲವ, ನೀ ಯಾರು ಅಂತ ಕೇಳ್ದ. ಯಪ್ಪ ನಿನ್ನ ಹಡದ ತಾಯಿಯಪ್ಪ ನಾನು ದಾನಮ್ಮನ ಬಂದಿನೋ ಮಗ, ನಿನಗೇನು ಆಗಂಗಿಲ್ಲ ಮಗ ಅಂದುಕೊಳ್ಳನೆ ಆ ಹುಡುಗ ಎದ್ದು ನಿಂತದ್ದ ಹುಡುಗ ದಾನಮ್ಮನ ತೆಕ್ಕಿ ಬಡ್ಕೊಂತು, ಅವ್ವ ನನ್ನ ಜೀವನ ಸಾರ್ಥಕ ಆಯ್ತವ್ವ, ಅವ್ವ ನನ್ನ ಜೀವನ ಪಾವನ ಆಯ್ತವ್ವ, ಅವ್ವ ನನ್ನ ಬದುಕಿಸವ್ವ ಅಂತಂದ್ರ ಸಾಯುವಂತ ಹುಡುಗನ ದೇಹದ ಮ್ಯಾಗ ದಾನಮ್ಮನ ಹಸ್ತ ಹೆಂಗೆಂಗ ಮುಟ್ಕೊಂತ ಬಂದ್ಲು ಹಂಗ ನೀಲಿ ಏರಿರ್ತಕ್ಕಂಥ ವಿಷ ಇಳ್ಕೊಂತ ಬರ್ತದ, ಇಳ್ಕೊಂತ ಬರ್ತದ. ಇಲ್ಲಿ ಸತ್ತಂತ ಮಗ ಸಾಯುವಂತ ಮಗ ಉಳಿದ್ರ ಅವೇನು ವಿಷ ಹಾಕಿದ್ವಲ್ಲ, ಅವೇನು ವಿಷ ಹಾಕಿದ್ವಲ್ಲ ಅವು ಎರಡೂ ಕೂಡ ತಮ್ಮ ಆಟದೊಳಗ ಬೆರೆತಿರುವಂಥ ಕಾಲದಾಗ ಗೊತ್ತಾಗಲಾರ್ದನೆ ಗೊತ್ತಾಗಲಾರ್ದನೆ ಕುದಿಯುವಂಥ ಹಾಲು ಕುಡಿದು ಎರಡೂ ಸತ್ತು ಹೋಗ್ತಾವ, ಎರಡೂ ಸತ್ತು ಹೋಗ್ತಾವ. ಈ ಮಗನನ್ನು ತಗೊಂಡು ಹೋಗಿ ಸ್ವಾದರ ಮಾವನ ಬಲ್ಲಿ ದಾನಮ್ಮನೆ ಒಪ್ಪಿಸ್ತಾಳ. ಈ ಮಗನ ಜವಾಬ್ದಾರಿ ನಿಂದಪ್ಪ, ಈ ಮಗನ ಸಾಕು ಅಂತ ತಿಳ್ಕೊಂಡು ದಾನಮ್ಮ ತಾಯಿ ಒಪ್ಪಿಸಿ ಹೊಳ್ಳಿ ಆದೋನಿಗೆ ಹೋಗ್ತಾಳ ಅಂತ ಪುರಾಣದೊಳಗೆ ಬರ್ತದ. ನೋಡ್ರಿ, ಶರಣರ ಲೀಲಾ, ಶರಣರ ಅಂತಃಕರಣ ಹೆಂಗಿತ್ತು ಅಂತಂದ್ರ ಎಲ್ಲಿ ಹಾಲಿವಿ ಎಲ್ಲಿ ಆದೋನಿ, ಎಲ್ಲಿ ಹಾಲ್ವಿ, ಎಲ್ಲಿ ಆದೋನಿ. ನೆನದವರ ಮನಸ್ಸಿನೊಳಗೆ ಬರ್ತಾರ ಶರಣರು. ಯಾರು ಭಕ್ತಿಯಿಂದ ನಂಬುತ್ತೀರಿ, ಭಯದಿಂದ ದಾನ ಮಾಡಬ್ಯಾಡ್ರಿ, ಭಕ್ತಿಯಿಂದ ದಾನ ಮಾಡ್ರಿ, ಭಕ್ತಿಯಿಂದ ದೇವರಿಗೆ ಬರ್ರಿ. ಭಾಳ ಮಂದಿ ಹೇಳ್ತಾರೆ ನನಗೆ, ನಮ್ಮೂರು ಬಸವಣ್ಣ ಭಾಳ ಬೆರಿಕೆದನ್ರಿ, ಅದಕ್ಕೆ ಬರ್ತೀವತ್ತು. ಅಂದ್ರೆ ಬೆರಿಕೆದಾನಂದ್ರೆ ಬರೋರು ನೀವು, ಅಂದ್ರೆ ಸಪ್ಪ ಸಪ್ಪಗಿದ್ರೆ ಯಾರು ಬರೋರಲ್ಲ. ಹಂಗಾಗಬಾರ್ದು. ಭಕ್ತಿಯಿಂದ ಯಾವ ಮನುಷ್ಯ ನಡ್ಕೊಳ್ತಾನೋ ದೇವರೇ ಆತನ ಮನೆಗೆ ಬರ್ತಾನ, ಶರಣರೇ ಆತನ ಮನೆಗೆ ಬರ್ತಾರ ಅನ್ನುವಂಥ ವಿಚಾರ ತಮ್ಗಳಿಗೆ ಗೊತ್ತ. ಹಾಡಿನೊಳಗೆ ಎಷ್ಟು ಅರ್ಥ ಐತ್ ನೋಡ್ರಿ. ಮಕ್ಕಳಿಲ್ಲಾರ್ದವರು ಮಕ್ಕಳು ಬೇಕಂತಾರ, ಮಕ್ಕಳನ್ನ ಹೆತ್ತವರು ಆ ಮಕ್ಕಳು ಆದ ಬಳಿಕ ಆಗಿರುವಂಥ ಘಟನೆಕ ಯಾಕಾರ ಮಕ್ಕಳನ್ನ ಕೊಟ್ಟ ಅಂತ ಅತ್ತವ್ರು ಈ ಜಗತ್ತಿನ್ಯಾಗ ಬಹಳ ಮಂದಿ ಅದಾರ. ದೇವರು ಬಹಳ ಶಾಣ್ಯವ, ಯಾವ ಮನುಷ್ಯಗೂ ನೆಮ್ಮದಿ ಕೊಟ್ಟಿಲ್ಲವ. ಮಕ್ಕಳಾಗಲಿಲ್ಲ ಅಂದ್ರ ಆಗಲಿಲ್ಲ ತಳ್ತಾವ, ಆದ ಮ್ಯಾಗ ಮಕ್ಕಳು ದರಿಯ ದಾರ್ಯಾಗ ಬರಲಿಲ್ಲ, ಮಕ್ಕಳು ಸರಿಯಾಗಿರ್ಲಿಲ್ಲ ಅಂದ್ರೆ ಎಂಥ ಮಕ್ಕಳನ್ನ ಕೊಟ್ಟೆಯಪ್ಪೋ ಅಂತ ಅದಕ್ಕೆ ಕಳ್ತಾವ. ಎದಕ್ಕೂ ಸಮಾಧಾನ ಇಲ್ಲ ಮಂದಿಗೆ, ಎದಕ್ಕೂ ಸಮಾಧಾನ ಇಲ್ಲ. ಬಸಮ್ಮ ಆ ಹೋಗುವಂತ ಹೆಣ್ಮಗಳು ಹೇಳ್ತಾಳ, ಇಷ್ಟೆಲ್ಲ ದೇವ್ರಿಗೆ ಹೋಗಿದಿ, ಇಲ್ಲೇ ನಮ್ಮೂರಿಗೆ ಬಂದಾರ, ಯಾಕೊಮ್ಮೆ ಹೋಗಬಾರ್ದು, ನಾಳೆಗೆ ಹೋಗ್ತೀನಿ. ಮುಂಜಾನೆ ಜಳಕ ಮಾಡಿದ್ಲು. ಜಳಕ ಮಾಡಿ ಹತ್ತು ದೇವರಿಗೆ ಹರಕೆ ಹೊತ್ತು ಹೆಣ್ಮಗಳು ಇಲ್ಲಿ ಒಂದು ಬಾರ್ ಆಗತ್ತೆ ಅಂತ ತಿಳ್ಕೊಂಡು ಮುಂಜಾನೆ ಎದ್ದು ಬಂದ್ಲು. ಬರುವುದಕ್ಕನೆ ದಾನಮ್ಮ ತಾಯಿ ಲಿಂಗ ಪೂಜಾ ಕುಂತಿದ್ಲು. ಶರಣರ ಮುಖ, ಮಹಾತ್ಮರ ಮುಖ ತಾಯಿ ಮುಖ ಕಂಡಂಗೆ ಕಾಣ್ತದಂತ. ಯಾರಿಗೆ ತಾಯಿ ಇರಂಗಿಲ್ಲ ಅಂಥವ್ರಿಗೆ ಶರಣರ ತಾಯಿ, ಅಂಥವ್ರಿಗೆ ಮಹಾತ್ಮರ ತಾಯಿ, ಅಂಥವ್ರಿಗೆ ಮಹಾತ್ಮರೇ ತಾಯಿ. ಯಾಕಿದು ನೆನಪಾಗ್ತದ ಅಂತಂದ್ರ, ಹಿಂದಿನ ಕುಮಾರ ಚನ್ನಬಸವ ಸ್ವಾಮಿಗಳು ಕೊನೆಗಾಲಕ್ಕೆ ಆರಾಮಿಲ್ಲಾರ್ದಂಥ ಪ್ರಸಂಗದೊಳಗೆ ಹುಬ್ಬಳ್ಳಿಯೊಳಗೆ ದವಾಖಾನೆಯಾಗಿದ್ದೀವಿ ನಾವು. ಅವ್ರು ಯಾರಂತನ ನಮಗೆ ಗೊತ್ತಿಲ್ಲ, ಅಜ್ಜಾರಿಗೆ ಪರಿಚಯ ಇಲ್ಲ. ಎಲ್ಲೋ ಒಮ್ಮೆ ನೋಡಿದಂಥ ಹೆಣ್ಮಗಳು ಬುತ್ತಿ ಮಾಡ್ಕೊಂಡು ದವಾಖಾನೆಗೆ ಬರ್ತಾಳ. ಅಜ್ಜಾರಿಗೆ ಹೊರಗಿಂದ ಏನು ಊಟ ಮಾಡಿಸೋದು, ಅವ್ರು ಬಹಳ ಆಚಾರ ವಿಚಾರ ಮಡಿಯೊಳಗಿದ್ದಂಥವ್ರು. ಅವ್ರು ಪೂರ್ತಿಯಾಗಿ ಒಂದು ಮಠದಾಗ ವ್ಯವಸ್ಥೆ ಮಾಡಿದ್ವಿ. ಆ ಮಠದಿಂದ ಅಡಿಗೆ ಪ್ರಸಾದ ಮಾಡ್ಕೊಂಡು ಬಂದು ಅಜ್ಜಾರಿಗೆ ಊಟ ಮಾಡಿಸ್ತಿದ್ವಿ. ಅದು ಒಂದಿಟ್ಟು ತೊಂದರೆ ಆಗಕತ್ತು ನಮಗ. ಅಜ್ಜಾರಂದ್ರು, ಇಲ್ರಿ ಸ್ವಾಮಿಗಳ, ದವಾಖಾನೆಗೆ ಇರೋದು ಬೇಡ, ಗೊರವಿನ ಕೊಳದಿಂದ ಹೋಗೋದು ಬರೋದು ಮಾಡಾನು ಅಂತಂದ್ರು. ಭಾಳ ದೂರ ಆಗತ್ರಿ ಬುದ್ಧಿ ಅಂತ ಈ ಅಜ್ಜಾರಂದ್ರು. ದೇವರ ಸಂಕಲ್ಪ ಎಂಥದ್ದಂತಂದ್ರ, ಒಬ್ಬ ಹೆಣ್ಮಗಳು, ಯಾವ ಊರು ಗೊತ್ತಿಲ್ಲ ನನಗೆ, ಅಲ್ಲೇ ಹುಬ್ಬಳ್ಳಿಯಿಂದ ಒಂದು ಹನ್ನೆರಡನ ಹದಿಮೂರು ಕಿಲೋಮೀಟ್ರ್ ಕುಸುಗಲ್, ಕುಸುಗಲ್ದ ಹೆಣ್ಮಗಳು. ಅಲ್ಲಿಂದ ಒಬ್ಬ ಹೆಣ್ಮಗಳು ಅಡಿಗೆ ಮಾಡ್ಕೊಂಡು ಬರ್ತಿದ್ಲು. ನಾಲ್ಕು ದಿವಸ ಊಟ ಮಾಡಿಸಿದ್ಲಕ್ಕಿ. ಅಕ್ಕಿ ಯಾರಂತ ನನಗೂ ಗೊತ್ತಿಲ್ಲ. ಅಜ್ಜಾರ್ನು ಮೇಲೆ ಹಿಂದೆ ದೊಡ್ಡ ಅಜ್ಜಾರ್ನ ಎಲ್ಲೇ ನೋಡಿದ್ಲಂತ. ನಾಲ್ಕು ದಿವಸ ಆದ್ಮ್ಯಾಗ ಇವ್ರು ಕೇಳಿದ್ರು, ಯವ್ವ ನೀವು ಯಾರು, ಓಲೆ ಮಠದ ಶಿಷ್ಯರು ಹ್ಯಾಂಗೋ ಏನು? ಇಲ್ರಿ ಅಜ್ಜಾರ, ನಾವೇನಿಲ್ಲ, ಜಮಖಂಡಿಗೆ ಹೋದಾಗ ಒಂದು ಸಲ ದೂರದ ಮ್ಯಾಗ ಅಜ್ಜಾರ ನೋಡೀವಿ.
ಮತ್ತೆವ್ವ ನಿಮಗೆ ಹೆಂಗೆ ಗೊತ್ತಾಯ್ತು? ಇಲ್ರಿ ಅಜ್ಜರ, ನಮ್ಮ ಹುಡುಗನ ಯಾರ ಒಬ್ರು ದವಾಖಾನಿಗೆ ಬಂದಿದ್ರು, ಅಜ್ಜಾರ್ ಅದಾರಂತ ಸುದ್ದಿ ನಮಗೆ ಬಡೀತು, ಅದಕ್ಕೆ ಪ್ರಸಾದ ಮಾಡ್ಕೊಂಡು ಬರಾಕತ್ತೀವಿ. ಯವ್ವ ಅಜ್ಜಾರ್ ಡಿಸ್ಚಾರ್ಜ್ ಆದ್ರು ಆರಾಮಾಗತ್ತಾರ, ಇನ್ನೇನು ತರೋದು ಬೇಡ ಅಂತಂದ್ರ ಆ ಮ ಹೆಣ್ಮಗಳು ಏನು ಅಂದ್ಲಂದ್ರ, ಯಪ್ಪ ನನಗೆ ಆ ಹೆಮ್ಮಗ ಒಂದು ಜೀವ ಹೋಗುವಂಥ ಒಂದು ರೋಗ ಬಂದಿತ್ತಕ್ಕಿ. ಡಾಕ್ಟ್ರಿ ಹೇಳಿದ್ರಂತ ಡಾಕ್ಟ್ರಿ ಹೇಳಿದ್ರಂತ ಏನು ಹೇಳಿದ್ರಂದ್ರ, ಆರು ತಿಂಗಳು ಅಟ್ಟ ಬದುಕ್ತಿದ್ನಿ, ಆ ಹೆಸರು ಹೇಳೋದು ಬೇಡ, ಆರು ತಿಂಗಳು ಅಟ್ಟೆ ಬದುಕ್ತಿದೆ ಅಂತ ಹೇಳಿದ್ರಂತ. ಆ ಹೆಣ್ಮಗಳು ಏನು ಮಾಡಿದ್ಲಂದ್ರ, ಇಷ್ಟು ದಿವಸ ಏನು ಜೀವನದಾಗ ಮಾಡೀವಿ, ಎಲ್ಲ ಮಕ್ಕಳಾಗ್ಯಾವ, ಮರಿ ಆಗ್ಯಾವ, ಸಂಸಾರ ಆಗ್ಯದ, ಇನ್ನು ಮುಂದರ ಜಗತ್ತ ಧರ್ಮ ಅನ್ನೋ ಸೇವಾ ಮಾಡಿದ್ರ ಆತಂತ ತಿಳ್ಕೊಂಡು ನಾ ಸಾಯುದ್ರಾಗೆ ಅಪ್ಪಗಳಿಗೆ ಹಿಂಗೊಂದು ಅಳಿಲು ಸೇವಾ ಮಾಡಿದ್ರ ಆತಂತ ನಾಲ್ಕು ದಿವಸ ಬಂದು ಉಣಿಸಿ ನಾವು ಒಂದು ತಿಂಗಳು ಬಿಟ್ಟು ಹೊಳ್ಳಿ ಮತ್ತೆ ಚೆಕಪ್ಪಿಗೆ ಹೋದಾಗ ಕಾಯ್ಕೊಂತ ನಿಂತಿದ್ಲ ಹೆಣ್ಮಗಳು. ಆ ಹೆಣ್ಮಗಳು ಬಂದು ಅವತ್ತಿನ ಕಾಲಕ್ಕೆ ಅಜ್ಜರಿಗೆ ಅರ್ಧ ತೊಲಿ ಉಂಗುರ ಹಾಕಾಕ್ ಬಂದ್ಲು. ಅಜ್ಜಾರ್ ಏನಂದ್ರು, ಭಾಳ ಸ್ವಾಭಿಮಾನಿ ಇದ್ರಿ ಇವರು, ಬ್ಯಾಡವ ಯವ್ವ ನಿಂದ್ಯಾಕೆ ಉಂಗ್ರ, ನೀನೇ ನಮಗೆ ಉಣಿಸಿದಿ ತಿನ್ಸಿದಿ, ಯಾಕೆ ಬ್ಯಾಡ ಅಂತಂದ್ರೆ ಆಶ್ಚರ್ಯ ಹೇಳ್ತೀನಿ ನಿಮಗೆ ಮಹಾತ್ಮರ ಲೀಲಾ ಅಂತಂದ್ರ, ನಾಲ್ಕು ದಿವಸ ಅಜ್ಜಾರಿಗೆ ಪ್ರಸಾದ ಮಾಡಿಸಿದ್ರೆ ಹೆಣ್ಮಗಳು ಒಂದು ಆರು ತಿಂಗಳದಾಗ ಸಾಯ್ತೀನಿ ಅಂದ ಹೆಣ್ಮಗಳು ಹೊಳ್ಳಿ ಹೋಗಿ ಎಮ್ ಆರ್ I scan ಮಾಡಿಸಿದ್ರೆ ಆ ಜಡ್ಡೆ ನಾಪತ್ತೆಯಾಗಿ ಹೋಗಿತ್ತು. ಇವತ್ತಿಗೆ ಹೋದಾಳಾಕಿ ಹೆಣ್ಮಗಳು. ಮೊನ್ನೆ ಅಜ್ಜಾರ್ ಜಮಖಂಡ್ಯಾಗ ಆ ಹೆಣ್ಮಗಳನ್ನು ಕರೆದು ಸನ್ಮಾನ ಮಾಡಿದ್ರು. ನೋಡ್ರಿ ಎಂಥ ಲೀಲಾ, ದೇವ್ರು ಇಲ್ಲ ಇಲ್ಲ ಅನ್ನುವಂಥವ್ರಿಗೆ ಇದಕ್ಕಿಂತ ಹೆಚ್ಚಿಂದ ಏನು ಬೇಕು, ಏನು ಬೇಕು, ಏನು ಬೇಕು?